ಕೆಲವರೆಲ್ಲ ಭಾಷಣ ಮಾಡ್ತಾ ಇದ್ರು. ನಾವು ಮಂತ್ರಿಗಳೆಲ್ಲ ಆದವರು, ದೊಡ್ಡ ದೊಡ್ಡ ಮಂತ್ರಿ ಸ್ಥಾನ ಸಿಕ್ಕಿದವರು ಭಾಷಣ ಮಾಡ್ತಾ ಇದ್ರು. ನಾವು ಪುತ್ತೂರಿನ ಚಿತ್ರಣವನ್ನೇ ಬದಲಾಯಿಸ್ತೇವೆ, ಇವತ್ತು ನಮಗೆ ಫುಲ್ ಅಧಿಕಾರ ಬಂದಿದೆ, ನಾವು ಮಂತ್ರಿಯಾಗಿ ಬಂದಿದ್ದೇವೆ, ಇನ್ನು ಪುತ್ತೂರಿನ ಚಿತ್ರಣವೇ ಬದಲಾವಣೆ ಅಂತ ನಾನು ಭಾಷಣ ಕೇಳಿದೆ. ನಾನು ಈಗ ಕೈ ಕಟ್ಟಿ ಕೂತ್ಕೊಂಡು, ಅಂಚನೆ ಇತ್ತು ನೀರು ಮಂತ್ರಿ ಆಗಿರತ್ತ, ನಾವು ಭಾರಿ ಡೆವಲಪ್ ಆಪಣ, ಈ ಸರ್ತಿ ಪುತ್ತೂರು ಮಿತ್ತು ಬುರ್ಲೆಕ್ಕ ಅಂತ ಹೇಳಿ. ಆ ಒಂದು ಕಲ್ಲು ಕೂಡ ಬರಲಿಲ್ಲ. ಆ ಕಡೆ ಈ ಕಡೆ ಯಾರು ಮಡಗಿದ್ರು. ನಾನು ಆಲೋಚನೆ ಮಾಡಿದ್ದೆ ಆಯ್ತು. ಅರ್ಧದಲ್ಲಿ ಕೆಲವೆಲ್ಲ ಬಿದ್ದರು, ಅರ್ಧದಲ್ಲಿ ಹೋಯಿತು, ಮೇಲೆ ಬಂತು, ಕೆಳಗೆ ಬಂತು. ಅಲ್ಲ, ಅಧಿಕಾರ ಇರುವಾಗ, ನಾವು ಅಧಿಕಾರ ಇರುವಾಗ ಅದನ್ನು ಮಾಡ್ಕೋಬೇಕು. ನಾನು ಹೇಳುದಿಷ್ಟೇ, ಆ ಕಾಂಗ್ರೆಸ್ ಬಿಜೆಪಿ ಅಂತಲ್ಲ, ಅಧಿಕಾರ ಇರುವಾಗ ಚಲಾವಣೆ ಇದೆ, ಅದನ್ನು ಮಾಡಬೇಕು. ಮೆಡಿಕಲ್ ಕಾಲೇಜ್, ಮೆಡಿಕಲ್ ಕಾಲೇಜ್ ಇನ್ನು 500 ವರ್ಷ ಹೋಗ್ಲಿ, ನಮ್ಮ ಪುಲ್ಲಿ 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 ಅಜ್ಜಿ ಪುಲ್ಲಿ ಎಲ್ಲ ಯಾರು ಹೋದ್ರು ಮೆಡಿಕಲ್ ಕಾಲೇಜ್ ಅಂದ್ರೆ ಅಶೋಕ್ ರೈ, ಬೇರೆ ಯಾರು ಯಾರಿಂದ ಮಾಡ್ಲಿಕ್ಕೆ ಆಗುದು? ಪಶುವೈದ್ಯಕೀಯ ಕಾಲೇಜ್ ಆರಂಭ ಮಾಡೋದು ಅಶೋಕ್ ರೈ, ಬೇರೆ ಯಾರು ಮಾಡೋಕ್ಕಾಗಲ್ಲ. ಕೆಎಂಎಫ್ ತಂದದ್ದು ಅಶೋಕ್ ರೈ, ಬೇರೆ ಯಾರು ಇಲ್ಲ. ಕುಡಿಯುವ ನೀರು ತಂದದ್ದು ಅಶೋಕ್ ರೈ, ಬೇರೆ ಯಾರು ಮಾಡ್ಲಿಕ್ಕೆ ಆಗುದಿಲ್ಲ. ಇದಕ್ಕೆ ಯಾಕೆ ನಾನು ಹೇಳಿ, ನಾನು ದೊಡ್ಡ ಜನ ಅಂತ ನಾನು ಹೇಳುದಿಲ್ಲ, ನಾನು ದೊಡ್ಡ ಜನ ದೊಡ್ಡ ಇದು ಮಾಡಿದೆ ಅಂತಲ್ಲ. ನಾನು ಯಾಕೆ ಕಿವಿ ಮಾತು ಹೇಳುದು ಎಲ್ರಿಗೂ ಅಂತ ಹೇಳಿದ್ರೆ, ಅಧಿಕಾರ ಇರುವಾಗ ಇನ್ನೊಬ್ಬರಿಗೆ ಸಹಾಯ ಮಾಡಿ. ಸೋಮವಾರ ನಮ್ಮ ಪುತ್ತೂರಿಂದ ಮಂಗಳೂರಿಗೆ ಸೋಮವಾರ ಬೆಳಿಗ್ಗೆ 10 ಗಂಟೆಗೆ ನಮ್ಮ KSRTC bus Puttur express ಅಂತ ಬಸ್ಸನ್ನು ಉದ್ಘಾಟನೆ ಮಾಡ್ತೀವಿ. 45 ನಿಮಿಷದಿಂದ 1 ಗಂಟೆಯೊಳಗೆ ಮಂಗಳೂರಿಂದ, ಪುತ್ತೂರಿಂದ ಮಂಗಳೂರಿಗೆ ಮುಟ್ತದೆ. ಸುಮಾರು ದಿವಸಕ್ಕೆ 60 ಟ್ರಿಪ್ಗಳು ಉಳಿತದೆ. 60. ನಾನು ಹೇಳಬೇಡಿ ಇಲ್ಲಿ ಒಂದು ಸ್ಟಾಪ್ ಕೊಡ್ಬೇಕಂತ, ಇಲ್ಲಿ ಸ್ಟಾಪ್ ಇಲ್ಲ ಸ್ವಾಮಿ. ಬಸ್ ಸ್ಟ್ಯಾಂಡ್ ಇಂದ ಹೊರಟು ಸೀದಾ ಮಂಗಳೂರು, ಮಂಗಳೂರಿಂದ ಹೊರಟು ಸೀದಾ. ಇದನ್ನು ಯಾಕೆ ಮಾಡಿದ್ದು ಅಂತ ಹೇಳಿದ್ರೆ, ಎಷ್ಟೋ ಜನ ಈಗ ಕಾರಲ್ಲಿ ಹೋಗ್ತಾರೆ. ಎಲ್ಲಿಗೆ? ಮಂಗಳೂರಿಗೆ. ಇನ್ನು ಮಂಗಳೂರು ಅಲ್ಲಿ ಕಾರಲ್ಲಿ ಇಳಿಸಿ ನೀವು ಪುತ್ತೂರಿಗೆ, ಮಂಗಳೂರಿಗೆ ಹೋಗಿ ಪುನಃ ಬಸ್ಸಲ್ಲೇ ಬಂದು ನಿಮ್ಮ ಕಾರು ತಗೊಂಡು ಬರ್ಬೋದು. ನಿಮಗೂ ಲಾಭ ಇದೆ, ರಾಜ್ಯಕ್ಕೂ ಲಾಭ, ದೇಶಕ್ಕೂ ಲಾಭ ಇದೆ. ಅದರಿಂದ Puttur Express ಬಸ್ಸನ್ನು ಓಡಿಸುವಂತ ಕೆಲಸವನ್ನು ಮಾಡ್ತಾರೆ. ಮಹಿಳೆಯರಿಗೆ ಕೂಡ ಅದರಲ್ಲೂ ಕೂಡ ಉಚಿತವಾಗಿ ಸಿಗುವಂತ ಕೆಲಸವಾಗ್ತದೆ.